ಭದ್ರಾ ಜಲಾಶಯದಲ್ಲಿ ರಿವರ್ ಗೇಟ್ ರಿಪೇರಿ ಮಾಡುವಾಗ ಆಗಿದ್ದ ಅಧಿಕಾರಿಗಳ ಎಡವಟ್ಟಿನಿಂದ ಕಳೆದ 7 ದಿನಗಳಿಂದ ಭದ್ರಾ ಜಲಾಶಯದಿಂದ ಸಾವಿರಾರು ಕ್ಯೂಸೆಕ್ ನೀರು ಸೋರಿಕೆಯಾಗಿ ವ್ಯರ್ಥವಾಗಿ ನದಿಗೆ ಹರಿದು ಹೋಗ್ತಾ ಇದ್ದು, ಇದರಿಂದ ಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರಲ್ಲಿ ಆತಂಕ ಮೂಡಿತ್ತು.
ರೈತರನ್ನು ಕೆಳಗಿಳಿಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ ಅಯ್ಯಯ್ಯೋ, ದಿವಾಳಿ ಸರ್ಕಾರಕ್ಕೆ, ಪಾಪರ್ ಸರ್ಕಾರಕ್ಕೆ, ಪಾಪರ್ ಸರ್ಕಾರಕ್ಕೆ.
ಇಂದು ರೈತ ಮುಖಂಡರುಗಳ ಜೊತೆ ಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿ ರಾಜ್ಯ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿ ಆದಷ್ಟು ಬೇಗ ರಿಪೇರಿ ಕಾರ್ಯ ಮಾಡಬೇಕಾಗಿ ಆಗ್ರಹಿಸಲಾಯಿತು.
ಕಳೆದ ವಾರ ವಿಷಯ ಗೊತ್ತಾದ ಮೇಲೆ ನಾವು ಚರ್ಚೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಒತ್ತಾಯ ಮಾಡಿದ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಎರಡು, ಬಹಳ ಪ್ರಮುಖವಾಗಿ ರಿವರ್ ಸ್ಲೂಯಿಸ್ ಗೇಟ್ ಎರಡು ನೀರು ಹೋಗ್ತಾ ಇದೆ. 4,500-5,000 ಕ್ಯೂಸೆಕ್ ನೀರು ಕಳೆದ ಒಂದು ವಾರ ನೀರು ಹೋಗ್ತಾ ವಿಷಯ ಗೊತ್ತಾದ ಮೇಲೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ಒತ್ತಾಯ ಮಾಡಿದ್ವಿ. ಇದು ತಕ್ಷಣ ದುರಸ್ತಿ ಮಾಡಿದ್ರೆ ನಾವು ಇಂದು ಸೋಮವಾರ ಪ್ರತಿಭಟನೆ ಮಾಡ್ತೀವಿ, ದೊಡ್ಡ ಸಂಖ್ಯೆಯಲ್ಲಿ ಬಂದೆ ಅಂತ ಹೇಳಿದ್ವಿ. ನಿನ್ನೆ ಸಹ ಪತ್ರಿಕಾಗೋಷ್ಠಿನೂ ಮಾಡಿದ್ವಿ. ನಮ್ಮ ಹೋರಾಟ ಮಾಡ್ತೀವಿ ಅಂತ ಹೇಳಿದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಗೇಟ್ಗಳನ್ನ ದುರಸ್ತಿ ಅದು ಯಾವ ರೀತಿ ನೋಡಿ, ಇಲ್ಲಿ ಬಹಳ ಪ್ರಮುಖವಾಗಿ ಈ ನಮ್ಮ ಜಲಾಶಯದ ನೀರನ್ನ ಎತ್ತಿ ನದಿ ಬಿಡು ತುಂಗ ಇದು ಭದ್ರಾ ಮೇಲ್ದಂಡೆ ಬಿಟ್ಟು ಕೊಟ್ಟಿದ್ರು.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶ್ರೀ MP ರೇಣುಕಾಚಾರ್ಯರವರು, ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷರಾದ ಶ್ರೀ ಲೋಕಿಕೆರೆ ನಾಗರಾಜರವರು, ಯುವ ಮುಖಂಡರಾದ ಶ್ರೀ ಮಾಡಾಳ್ ಮಲ್ಲಿಕಾರ್ಜುನರವರು, ಶ್ರೀ ವಾಟರ್ ಮಂಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಧನಂಜಯ್ ಕಡ್ಲೆಬಾಳರವರು, ನೀರಾವರಿ ಇಲಾಖೆ ಅಧಿಕಾರಿಗಳು, ರೈತ ಮುಖಂಡರು ಉಪಸ್ಥಿತರಿದ್ದರು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಕದ್ದು ನೀರು ಬಿಡುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ.